ತುಂಬಾನೇ ನಂಬ್ತೀನಿ ನಮಗೆ ಅವರ ಅವ್ರಿಗೆ ಹೇಳೋಕ್ಕೆ ಆಗದೇರೋಷ್ಟು ನಮ್ಗೆ ಅನುಭವ ಆಗಿದೆ ಸರ್ ಅವರು ಇದ್ರ ಸುಮ ತುಮಕೂರಿಂದ ಬರ್ತಾ ಇದ್ದೀನಿ ಈಗ ಇದಕ್ಕೆ ಹದಿಮೂರು ವಾರ ಆಗಿದೆ ನಾನು ಇಲ್ಲಿಗೆ ಬಂದು ನಮಗೆ ಹದಿಮೂರು ವಾರದಲ್ಲಿ ಒಂಬತ್ತನೇ ವಾರಕ್ಕೇ ನಮಗೆ ನಾವು ಅಂದ್ಕೊಂಡ ಸಂಕಲ್ಪದಲ್ಲಿ ಸ್ವಲ್ಪ ಮೂಮೆಂಟು ಕಾಣಿಸ್ಕೊಂಡಿದೆ ಕಾಣಿಸಿದೆ ಸರ್ ಹಂಗಾಗಿ ಆದರೂ ಆಗ ಆಗಿದ್ದರೂ ಫುಲ್ಲು ಕಂಪ್ಲೀಟ್ ಆಗಿಲ್ಲ ಅರ್ಧದಲ್ಲಿ ನಿಂತಿದೆ ಅದನ್ನು ಕಂಪ್ಲೀಟ್ ಮಾಡಿ ನಾವು ಆದತ್ತೆಯನ್ನು ನಂಬಿಕೆ ಮೇಲೆ ಬರ್ತಾ ಇದ್ದೀವಿ ಸರ್ ನಮ್ಮ ಕರ್ಮಾನುಸಾರ ಬಂದಿರೋದ್ರಿಂದ ನಮಗೆ ಹದಿನೆಂಟು ವಾರ ಬಂದಿದೆ ಹದಿನೆಂಟು ದೀಪಗಳು ಬರುತ್ತೆ ಸರ್ ಈಗ ವಾರ ಈ ವಾರ ವ್ಯತ್ಯಾಸ ತುಂಬಾನೇ ವ್ಯತ್ಯಾಸ ಇದೆ ಸರ್ ಮೊದಲೇ ವಾರ ಬಂದಾಗ ನಮಗೆ ಈ ಕ್ರೌಡು ಈ ಜನ ಇದೆಲ್ಲ ಇರಲೇ ಇಲ್ಲ ಮತ್ತೆ ರಾಯರ ಮೇಲೆ ನಂಬಿಕೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅದೇನೋ ಒಂಥರ ವೈಬ್ರೇಷನ್ ತುಂಬಾ ಇದೆ ಸರ್ ಇಲ್ಲಿ ಬಂದ ಮೇಲೆ ಹಂಗಾಗಿ ಅಂದ್ಕೊಂಡಿರೋ ಕೆಲಸದಲ್ಲಿ ನಮಗೆ ಮುಕ್ಕಾಲು ಪರ್ಸೆಂಟ್ ಆಗೋಗಿದೆ ಇನ್ನೊಂದು ಕಾಲ್ ಪರ್ಸೆಂಟ್ ಭಾಗ ಉಳಿದಿದೆ ಅದನ್ನು ಸಂಪೂರ್ಣವಾಗಿ ಆಗಲಿ ಅಂತ ಸರ್ ಖಂಡಿತ ಸರ್ ಅವ್ರ ಹೆಸರು ಒಂದೊಂದು ಅಕ್ಷರದಲ್ಲೂ ಅವರಿದ್ದಾರೆ ಸರ್ ಖಂಡಿತ ಇದ್ದಾರೆ ಸರ್ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ಸರ್ ಅದೊಂಥರ ನಮ್ಗೆ ಅವ್ರ ಹೆಸರಲ್ಲೇನೆ ವೈಬ್ರೇಷನ್ ಇದೆ ಅವ್ರ ಇದಾರ ಅಂತ ಕೇಳಂಗೆ ಇಲ್ಲ ಸರ್ ಪ್ರತಿಯೊಂದು ಅಣುವಲ್ಲೂ ಅವ್ರು ಇದ್ದಾರೆ ಅನ್ನೋದು ನನ್ನ ನಂಬಿಕೆ ನನ್ನ ಎಕ್ಸ್ಪೀರಿಯನ್ಸ್ ಆಗಿರೋದು ಖಂಡಿತ ಸರ್ ನಾನು ತುಂಬಾನೇ ನಂಬ್ತೀನಿ ನಮ್ಗೆ ಅವರ ಅವ್ರಿಗೆ ಹೇಳಕ್ಕೆ ಆಗದಿರೋಷ್ಟು ನಮ್ಗೆ ಅನುಭವ ಆಗಿದೆ ಸರ್ ಅವರ ಇದರಲ್ಲಿ ಪೂಜ್ಯಾಯ ರಂಗವೇರಾಯ ಸತ್ಯ ಧರ್ಮ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ 何 <laughs> <laughs>